HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್.
ಎರಡು ದಶಕಗಳ ನಂತರ ಕಾಂಗ್ರೆಸ್ ತೆಕ್ಕೆಗೆ ಬಂದ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನದಲ್ಲಿ ಗೆದ್ದು ಬಿಗಿದ ಶ್ರೇಯಸ್ ಪಟೇಲ್, ಹೊಸ ದಾಖಲೆ ಬರೆದ ಯುವ ನಾಯಕ, ಭದ್ರಕೋಟೆಯನ್ನೇ ಬಿಟ್ಟುಕೊಟ್ಟ ಜೆಡಿಎಸ್. ಎಚ್ಡಿ ದೇವೇಗೌಡರನ್ನ ಮಣಿಸಿದ್ದ ಜಿ ಪುಟ್ಟಸ್ವಾಮಿಗೌಡ, ಎಚ್ಡಿಡಿ ಮೊಮ್ಮಗನನ್ನ ಸೋಲಿಸಿದ ಜಿಪಿಜಿ ಮೊಮ್ಮಗ, ಜಯಗಳಿಸಿದ ಶ್ರೇಯಸ್ ಪಟೇಲ್ ಪರವಾಗಿ ಜಯಘೋಷ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು. ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಋಣಿಯೆಂದ ನೂತನ ಸಂಸದ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ, ಪಕ್ಷದ ಒಗ್ಗಟ್ಟಿನಿಂದ ಕೆಲಸ ಮಾಡಿರುವುದೇ ಈ ಗೆಲುವಿಗೆ ಕಾರಣ ಎಂದ ಅನುಪಮ. ಮಂತ್ರಿಯಾಗುವ ಬಯಕೆ ವ್ಯಕ್ತಪಡಿಸಿದ ಅರಸೀಕೆರೆ ಶಾಸಕರು.
ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ನಲವತ್ಮೂರು ಸಾವಿರದ ಏಳುನೂರ ಐವತ್ತಾರು ಮತಗಳನ್ನು ಪಡೆಯುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಸದ್ಯ ಎಸ್ಐಟಿ ಕಸ್ಟಡಿಯಲ್ಲಿರುವ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಭಾರಿ ಅಂತರದ ಮತಗಳಿಂದ ಗೆಲುವು ಸಾಧಿಸಿದ್ದಾರೆ.
ಈ ಮೂಲಕ ಜೆಡಿಎಸ್ ಭದ್ರಕೋಟೆಯಲ್ಲಿ ಇಪ್ಪತ್ತೈದು ವರ್ಷಗಳ ಬಳಿಕ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಿದೆ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಭಾರಿ ಮುನ್ನಡೆ ಸಾಧಿಸಿ ಗೆಲುವು ಪಡೆದಿದ್ದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಚುನಾವಣೆಯಲ್ಲಿ ಎಚ್ಡಿ ದೇವೇಗೌಡರನ್ನ ಜಿ ಪುಟ್ಟಸ್ವಾಮಿಗೌಡರು ಸೋಲಿಸಿದ್ರು. ಇದೀಗ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರನ್ನ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಸೋಲಿಸಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೈದು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದು, ಪ್ರಮುಖವಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹಾಗೂ ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ನಡುವೆ ನೇರ ಹಣಾಹಣಿ ನಡೆದಿತ್ತು. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಹತ್ತು ಮತದಾರರಿದ್ದು, ಇವರಲ್ಲಿ ಹದಿಮೂರು ಲಕ್ಷದ ನಲವತ್ತೆಂಟು ಸಾವಿರದ ಒಂಬೈನೂರ ಅರವತ್ತಾರು ಮತದಾರರು ಮತ ಚಲಾವಣೆ ಮಾಡಿದ್ರು. ಒಟ್ಟು ಎಪ್ಪತ್ತೇಳು ಪಾಯಿಂಟ್ ಆರು ಎಂಟು ಶೇಕಡ ಮತದಾನವಾಗಿತ್ತು. ಮೊದಲ ಸುತ್ತಿನ ಎಣಿಕೆಯಲ್ಲಿ ಮೂರು ಸಾವಿರದ ಐನೂರ ಇಪ್ಪತ್ತೆರಡು ಮತಗಳ ಅಂತರದಿಂದ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮುನ್ನಡೆಯಲ್ಲಿದ್ದರು. ಮೂರು ಮತ್ತು ನಾಲ್ಕನೇ ಸುತ್ತು ಮುಗಿದ ನಂತರ ಕಾಂಗ್ರೆಸ್ನ ಶ್ರೇಯಸ್ ಪಟೇಲ್ ಮುನ್ನಡೆಗೆ ಬಂದು ಕೇವಲ ಎಂಟುನೂರ ಇಪ್ಪತ್ತೊಂದು ಮತಗಳ ಅಂತರದಲ್ಲಿ ಮುನ್ನಡೆ ಸಾಧಿಸಿದ್ರು. ಏಳನೇ ಸುತ್ತಿನಲ್ಲಿ ಎರಡು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ಹನ್ನೊಂದು ಮತಗಳನ್ನು ಪಡೆದಿದ್ದ ಪ್ರಜ್ವಲ್ ರೇವಣ್ಣ ಸಾವಿರದ ಏಳುನೂರ ಹತ್ತು ಮತಗಳ ಅಂತರದಲ್ಲಿ ಮುನ್ನಡೆ ಸಾಧಿಸಿದ್ರು. ಎಂಟನೇ ಸುತ್ತಿನಲ್ಲಿ ಮುನ್ನೂರ ಎಪ್ಪತ್ನಾಲ್ಕು ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡ ಶ್ರೇಯಸ್ ಒಂಬತ್ತನೇ ಸುತ್ತಿನಲ್ಲಿ ಐದು ಸಾವಿರದ ಏಳುನೂರ ನಲವತ್ತೊಂಬತ್ತು ಮತಗಳ ಮುನ್ನಡೆ ಪಡೆದ ನಂತರ ತಿರುಗಿ ನೋಡಲಿಲ್ಲ. ಹತ್ತನೇ ಸುತ್ತಿನಲ್ಲಿಯೂ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರದ ನೂರ ಎಂಬತ್ಮೂರು ಮತಗಳನ್ನು ಪಡೆಯುವ ಮೂಲಕ ಪ್ರಜ್ವಲ್ ವಿರುದ್ಧ ಹದಿಮೂರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಮತಗಳ ಮುನ್ನಡೆಯನ್ನ ಕಾಯ್ದುಕೊಂಡು ಬರುವುದಲ್ಲದೆ ಅಂತಿಮ ಸುತ್ತಿನಲ್ಲಿ ಮುನ್ನಡೆ ಪಡೆದು ಅಂತಿಮವಾಗಿ ಆರು ಲಕ್ಷದ ಎಪ್ಪತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ನಲವತ್ಮೂರು ಸಾವಿರದ ಏಳುನೂರ ಐವತ್ತಾರು ಮತಗಳನ್ನು ಪಡೆಯುವ ಮೂಲಕ ಗೆಲುವಿನ ನಗೆ ಬೀರಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ತಮ್ಮ ತವರು ತಾಲೂಕು ಹೊಳೆನರಸೀಪುರದಲ್ಲಿ ಅತಿ ಹೆಚ್ಚು ತೊಂಬತ್ತೇಳು ಸಾವಿರದ ಎಂಟುನೂರು ಮತಗಳು ಬಂದಿದ್ದು, ಪ್ರಜ್ವಲ್ ರೇವಣ್ಣ ಅವರಿಗೆ ಎಂಬತ್ತು ಸಾವಿರದ ನೂರ ತೊಂಬತ್ಮೂರು ಮತಗಳು ಬಂದಿದೆ. ಇಲ್ಲಿ ಕಾಂಗ್ರೆಸ್ಗೆ ಹದಿನೇಳು ಸಾವಿರಕ್ಕೂ ಹೆಚ್ಚು ಮುನ್ನಡೆ ಸಿಕ್ಕಿದೆ. ಕಡೂರಿನಲ್ಲಿ ಶ್ರೇಯಸ್ ಪಟೇಲ್ಗೆ ಎಪ್ಪತ್ನಾಲ್ಕು ಸಾವಿರದ ನೂರ ಇಪ್ಪತ್ತಾರು ಮತಗಳು ಬಂದಿದ್ದರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಎಪ್ಪತ್ತಾರು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಮತಗಳು ಬಂದಿದೆ. ಇಲ್ಲಿ ಜೆಡಿಎಸ್ ಎರಡು ಸಾವಿರ ಮತಗಳ ಮುನ್ನಡೆ ಪಡೆದಿದೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತೊಂದು ಸಾವಿರದ ಎಂಟುನೂರು ಶ್ರೇಯಸ್ ಪಟೇಲ್ಗೆ ಮತಗಳು ಬಂದಿದ್ರೆ ಪ್ರಜ್ವಲ್ ರೇವಣ್ಣಗೆ ಎಂಬತ್ತೊಂದು ಸಾವಿರದ ಏಳುನೂರ ಇಪ್ಪತ್ತೊಂಬತ್ತು ಬಂದಿದ್ದು ಸಮಬಲದ ಹೋರಾಟ ನಡೆದಿದೆ. ಅರಸೀಕೆರೆಯಲ್ಲಿ ಕಾಂಗ್ರೆಸ್ಗೆ ಎಂಬತ್ತೇಳು ಸಾವಿರದ ನೂರ ಇಪ್ಪತ್ತಾರು, ಎನ್ಡಿಎ ಎಂಬತ್ನಾಲ್ಕು ಸಾವಿರದ ಮೂವತ್ಮೂರು ಮತಗಳು ಬಂದಿದ್ದು ಕಾಂಗ್ರೆಸ್ ಮೂರು ಸಾವಿರ ಮತಗಳ ಮುನ್ನಡೆ ಪಡೆದಿದೆ. ಬೇಲೂರಿನಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ತೆರಡು ಸಾವಿರದ ಆರುನೂರ ಎಂಟು, ಎನ್ಡಿಎ ಅಭ್ಯರ್ಥಿಗೆ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ನಲವತ್ತು ಮತ ಪಡೆದು ಜೆಡಿಎಸ್ ಎರಡು ಸಾವಿರ ಮತಗಳ ಮುನ್ನಡೆ ಪಡೆದಿದೆ. ಹಾಸನದಲ್ಲಿ ಕಾಂಗ್ರೆಸ್ಗೆ ಎಂಬತ್ತೆಂಟು ಸಾವಿರದ ಮುನ್ನೂರ ನಲವತ್ತೇಳು, ಎನ್ಡಿಎ ಅಭ್ಯರ್ಥಿಗೆ ಅರವತ್ತೆಂಟು ಸಾವಿರದ ಐನೂರ ಎಂಬತ್ತೇಳು ಮತಗಳನ್ನು ಪಡೆದಿದ್ದು ಕಾಂಗ್ರೆಸ್ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಗಳಿಸಿದೆ. ಜೆಡಿಎಸ್ಗೆ ಕಳೆದ ಬಾರಿ ಬಂದಿದ್ದ ಅಲ್ಪಸಂಖ್ಯಾತರ ಮತ ಕಾಂಗ್ರೆಸ್ಗೆ ಬರುವಂತೆ ಕಾಣುತ್ತಿದೆ. ಅರ್ಕಲ್ಗೂಡಿನಲ್ಲಿ ಕಾಂಗ್ರೆಸ್ಗೆ ತೊಂಬತ್ತೈದು ಸಾವಿರದ ಅರವತ್ತೈದು, ಜೆಡಿಎಸ್ಗೆ ಎಂಬತ್ತು ಸಾವಿರದ ಆರುನೂರ ಮೂವತ್ತೇಳು ಮತ ಬಂದಿದ್ದು ಕಾಂಗ್ರೆಸ್ ಹದಿನೈದು ಸಾವಿರ ಮತ ಹೆಚ್ಚು ಗಳಿಸಿದೆ. ಸಕಲೇಶಪುರ ತಾಲೂಕಿನಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ಮೂರು ಸಾವಿರದ ನಾನೂರ ಎರಡು, ಜೆಡಿಎಸ್ಗೆ ಎಂಬತ್ತು ಸಾವಿರದ ಏಳುನೂರ ನಲವತ್ತೆಂಟು ಮತಗಳು ಬಂದಿದ್ದು ಜೆಡಿಎಸ್ ಏಳು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಗಳಿಸಿದೆ. H C N news Hassan.
ಈ ಬಾರಿ ಗೆದ್ದೆ ಗೆಲ್ಲೋದಾಗಿ ವಿಶ್ವಾಸವಿತ್ತು. ಈ ಬಾರಿ ಮತದಾರರು ನೆರವೇರಿಸಿಕೊಟ್ಟಿದ್ದಾರೆ. ಈ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಋಣಿಯಾಗಿರುತ್ತೇನೆ ಎಂದು ನೂತನ ಸಂಸದರಾಗಿ ಆಯ್ಕೆಯಾದ ಶ್ರೇಯಸ್ ಪಟೇಲ್ ತಿಳಿಸಿದರು.
ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಚುನಾವಣೆ ಎಂದ ಮೇಲೆ ಭಯ ಇದ್ದೇ ಇರುತ್ತೆ. ಆದರೂ ಅವರ ಕೆಲಸ ಕಾರ್ಯ ಏನೇ ಇದ್ರೂ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಾರ್ವಜನಿಕ ಸೇವೆಗಾಗಿ ಮೀಸಲಿಡಲು ತೀರ್ಮಾನಿಸಿದ್ದೇನೆ. ನನ್ನ ಪರಿಮಿತಿಯೊಳಗೆ ಏನು ಕೆಲಸ ಮಾಡಬಹುದೋ ಪ್ರಾಮಾಣಿಕವಾಗಿ ಮಾಡ್ತೇನೆ. ಜಿಲ್ಲೆಯ ಜನರು ಬದಲಾವಣೆ ಬಯಸಿದ್ದಲ್ಲದೆ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ಫಲ ಈ ಜಯ ಸಿಕ್ಕಿದೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸಂಸತ್ತಿನಲ್ಲಿ ಧ್ವನಿಯಾಗಿ ಕೆಲಸ ಮಾಡ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಜನರ ನಂಬಿಕೆಯಂತೆ ಅಚ್ಚರಿಯಾಗಿ ಫಲಿತಾಂಶ ಬಂದಿದ್ದು, ರಾಜ್ಯದ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿ ಜನರಲ್ಲಿ ನಂಬಿಕೆ ಬಂದು ಅದು ಮತದಾನವಾಗಿ ಪರಿವರ್ತನೆಯಾಗಿದೆ. ಕಳೆದ ವಿಧಾನಸಭೆಯಲ್ಲಿ ಹತ್ತಿರದಲ್ಲಿ ಸೋಲು ಅನುಭವಿಸಿದ್ದು, ಈ ಬಾರಿ ಗೆಲ್ಲಿಸಬೇಕೆಂದು ಜನರಲ್ಲಿ ನಂಬಿಕೆ ಬೇರೂರಿತ್ತೆಂದು ಹೇಳಿದರು. ಶ್ರೇಯಸ್ ಪಟೇಲ್ ಅವರ ತಾಯಿ ಅನುಪಮಾ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ನನ್ನ ಮಗನನ್ನ ಸಂಸದರಾಗಿ ಕಾಂಗ್ರೆಸ್ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳು. ಎಲ್ಲದಕ್ಕೂ ಮೊದಲು ಬದಲಾವಣೆ ಬೇಕೆಂದು ಕೇಳಲಾಗುತ್ತಿತ್ತು. ಈ ಚಿಕ್ಕ ವಯಸ್ಸಿನಲ್ಲಿ ಸ್ಪರ್ಧೆ ಮಾಡ್ತಾನೋ ಇಲ್ವೋ ಎಂಬ ಭಯ ನನ್ನಲ್ಲಿತ್ತು. ಈಗ ಎಂಪಿ ಆಗಿದ್ದು ನಿಮ್ಮೆಲ್ಲರ ಸಹಕಾರ ನನ್ನ ಮಗನ ಮೇಲಿರಲಿ ಎಂದು ಕೋರಿದ್ರು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ, ಪಕ್ಷದ ಒಗ್ಗಟ್ಟಿನಿಂದ ಕೆಲಸ ಮಾಡಿರುವುದೇ ಈ ಗೆಲುವಿಗೆ ಕಾರಣ ಎಂದರು. ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಮತದಲ್ಲಿ ಗೆಲ್ಲೋದಾಗಿ ನಿರೀಕ್ಷೆ ಇತ್ತು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು ಒಂದೇ ದಿನ ಬಂದು ಎಲ್ಲಾ ಕಡೆ ಸಂಚರಿಸಿದ್ರು. ಈ ಎಲ್ಲಾ ಕಾರಣಗಳಿಂದ ಈ ಗೆಲುವಿಗೆ ಕಾರಣವಾಗಿದೆ ಎಂದು ಹೇಳಿದರು.
ಗೃಹ ನಿರ್ಮಾಣ ನಿಗಮ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ಇತಿಹಾಸದಲ್ಲಿ ದೇವೇಗೌಡರ ಕುಟುಂಬವನ್ನ ಸೋಲಿಸಲು ಆಗುವುದಿಲ್ಲ ಎನ್ನುವ ಭಾವನೆ ಇತ್ತು. ಅದನ್ನ ಮುರಿದು ಜಯಗಳಿಸಿದ್ದೇವೆ. ಇಪ್ಪತ್ತೈದು ವರ್ಷಗಳ ನಂತರ ಜನರು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮೂರು ಸಾವಿರ ಅಂತರದಲ್ಲಿ ಸೋತಿದ್ರು. ಗೋಪಾಲಸ್ವಾಮಿ ಆರು ಸಾವಿರ ಅಂತರದಲ್ಲಿ ಸೋಲು ಅನುಭವಿಸಿದ್ದು, ಶ್ರೀಧರ್ ಗೌಡ್ರು ಬೇರೆ ಬೇರೆಯಾಗಿ ಒಂದಾಗಿದ್ದು ಎಲ್ಲ ಸೀಕ್ರೆಟ್ಗಳಿವೆ. ಮುರಳಿಮೋಹನ್ ಎಲ್ಲ ಸೇರಿ ಈ ಎರಡನೇ ವರ್ಗದ ನಾಯಕತ್ವ ಇತ್ತು. ಜಿಲ್ಲೆಯಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಹೋರಾಟ ಮಾಡಿದ ಫಲ ಇಂದು ನಮಗೆ ಜಯ ದೊರಕಿದೆ ಎಂದರು. ಅರಸೀಕೆರೆಯಲ್ಲಿ ಲೀಡ್ ಕಡಿಮೆ ಆಗೋದಕ್ಕೆ ಕಾರಣ ಇದೆ. ನಾನು ಹತ್ತು ಸಾವಿರ ನಿರೀಕ್ಷೆ ಮಾಡಿದ್ದೆ, ನಾಲ್ಕೈದು ಸಾವಿರ ಮತಗಳು ಎಲ್ಲೋ ಮಿಸ್ ಆಗಿದೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ಯಾವಾಗಲೂ ಬರೀ ಮಕ್ಕಳು ಮೊಮ್ಮಕ್ಕಳು ಹಾಗೂ ಒಂದೇ ಜನಾಂಗದ ಆಯ್ಕೆ ಬೇಡ, ಎಲ್ಲ ವರ್ಗದವರಿಗೂ ಅವಕಾಶ ಸಿಗಲಿ ಎಂದು ಜನರು ತೀರ್ಮಾನ ಮಾಡಿದ್ದಾರೆ. ಪೆನ್ಡ್ರೈವ್ ಎಂಬುದು ಫಾರಿನ್ಗೆ ಹೋದ್ಮೇಲೆ ಗೊತ್ತಾಗಿದೆ. ಪೆನ್ಡ್ರೈವ್ ಪರಿಣಾಮ ಎಲ್ಲಿ ಬೀರಿದೆ ನನಗೆ ಗೊತ್ತಿಲ್ಲ, ಜರ್ಮನಿಗೆ ಹೋದ್ಮೇಲೆ ಗೊತ್ತಾಗಿದೆ. ಈ ವಿಚಾರ ಹಳ್ಳಿಗಳಿಗೆ ಗೊತ್ತಿರಲಿಲ್ಲ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು. ರಾಜ್ಯದ ನಾಯಕರು ಎಲ್ಲ ಬಂದ್ ಹೋಗಿದ್ದಾರೆ. ಡಿಕೆ ಸುರೇಶ್ ಒಂದು ವಿಚಿತ್ರ ಕ್ಷೇತ್ರ ಆಗಬಾರದು, ಆಗಿ ಹೋಗಿದೆ. ಈ ರಾಷ್ಟ್ರಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಎಂದು ಚುನಾವಣೆ ನಿರ್ಧಾರ ಮಾಡಲಿದೆ. ಎರಡು ರಾಜ್ಯದ ಮೇಲೆ ಈ ಚುನಾವಣೆ ನಿರ್ಧರಿಸಲಿದೆ ಎಂದು ಹೇಳಿದರು. ನಾವು ಸಣ್ಣ ಪುಟ್ಟವರೆಲ್ಲ ಸೇರಿಕೊಂಡು ದೊಡ್ಡ ನಾಯಕತ್ವದ ವಿರುದ್ಧ ಸಿಡಿದೆದ್ದಿರುವುದು ಸಾಮಾನ್ಯವಾದ ಸಂತೋಷವೇ ಎಂದು ಹೇಳಿದರು. ಸಂಸದರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ಇಲ್ಲಿಗೆ ಬಂದಾಗಲೆಲ್ಲ ಶ್ರೇಯಸ್ ಪಟೇಲ್ ಗೆಲ್ಲಿಸಿದ್ರೆ ನಿನ್ನನ್ನ ಮಂತ್ರಿ ಮಾಡೋದಾಗಿ ಹೇಳಿದ್ದಾರೆ. ಅದು ಅವರಿಗೆ ಬಿಟ್ಟಿದ್ದೆಂದು ತಮ್ಮ ಮನದಾಳದ ಮಾತನ್ನ ಹೇಳಿದರು. H C N news Hassan.
ಜಯವನ್ನು ತಂದುಕೊಟ್ಟಿದ್ದಾರೆ. ಇತಿಹಾಸದಲ್ಲಿ ಒಂದು ಏನು ದೇವೇಗೌಡರ ಕುಟುಂಬನ ಇಲ್ಲಿ ಸೋಲ್ಸೋಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆ ಏನಿತ್ತು, ಅದನ್ನು ತಡೆದಾಕಿ ಇವತ್ತು ಜಯವನ್ನು ಗಳಿಸಿದ್ದೀವಿ.
ಇಪ್ಪತ್ತೈದು ವರ್ಷ
ಜನ ಆಶೀರ್ವಾದ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ತದನಂತರ ಜನ ಆಶೀರ್ವಾದ ಮಾಡಿದ್ದಾರೆ.
ಏ- ಏನ್ ಸರ್ ಇವತ್ತು ಗೆಲುವಿನ ಒಂದು ಸೀಕ್ರೆಟ್ ಏನು?
ಕಾರಣಗಳ
ಗೆಲುವಿನ ಸೀಕ್ರೆಟ್?
ಗೆಲುವಿನ ಸೀಕ್ರೆಟು ನಮ್ಮ ಎರಡನೇ ವರ್ಗದ ನಾಯಕತ್ವ ಈ ಜಿಲ್ಲೆನಲ್ಲಿ ಕಳೆದ ಸಾರಿ ಶ್ರೇಯಸ್ಸೇ ಮೂರು ಸಾವಿರದಲ್ಲಿ ಸೋತಿದ್ದು, ಗೋಪಾಲ ಸ್ವಾಮಿ ಅವರು ಆರು ಸಾವಿರದಲ್ಲಿ ಸೋತಿದ್ದು, ಮತ್ತು ನಮ್ಮ ಶ್ರೀಧರ್ ಗೌಡರು ಮತ್ತು ಇವರು ಬೇರೆ ಬೇರೆ ಆಗಿ ಓಟಾಗಿದ್ದನ್ನು ಅವ್ರು ಒಂದಾಗಿದ್ದು, ಇವೆಲ್ಲ ಸೀಕ್ರೆಟ್ಸ್ ಇದ್ದಾವೆ. ಬೇಲೂರಿನಲ್ಲಿ ಮತ್ತೊಂದರಲ್ಲಿ ಎಲ್ಲರೂ ನಮ್ಮ ಮುರಳಿ ಮನೋಹರ್ ಆಗಿರ್ಬೋದು, ನಮ್ಮ ನಾವು ಎಲ್ಲ ನಮ್ಮ ಏನು ಒಂದು ಎರಡನೇ ವರ್ಗದ ನಾಯಕತ್ವ ಇತ್ತು ಈ ಜಿಲ್ಲೆನಲ್ಲಿ, ಭಾಳ ಪ್ರಿಸ್ಟೀಜಿಯಸ್ ತಗೊಂಡು ಹೋರಾಟ ಮಾಡಿದ್ವಿ. ಅದರ ಪ್ರತಿಫಲ ಇವತ್ತು ನಮಗೆ ಸಿಕ್ಕಿದೆ.
ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಮೈನಸ್ ಆಗಿದ್ದಂತ ಅಂಶಗಳನ್ನೆಲ್ಲ ಈ ಸತಿ ಸರಿ ಮಾಡ್ಕೊಂಡ್ರಿ.
ಸರ್, ಅರಸೀಕೆರೆ ಲೀಡ್ ಕಮ್ಮಿ ಆಗಿಲ್ಲ ಸರ್.
ಸರಿ ಆಗಿದೆ. ವಿಧಾನಸಭಾ ಅಲ್ಲಿ ಹೋದ್ ಸರಿನೂ ಅದೇ ಥರ ರಿಸಲ್ಟು, ಅವರಿಬ್ಬರು ಒಂದೇ ನಿಂತಿದ್ರು ರಿಸಲ್ಟ್ ಬಂದಿರೋದು, ಎಲ್ಲ ಕಡೆನೂ ಬಂದಿರೋದು, ಅದು ಅದೇ ರೀತಿ ಆಗಿದೆ.
ಸರ್, ಅರಸೀಕೆರೆ ಲೀಡ್ ಕಮ್ಮಿ ಆಗಿಲ್ಲ ಸರ್. ಲೀಡ್ ನಿರೀಕ್ಷೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಲೀಡ್.
ಅರಸೀಕೆರೆನಲ್ಲಿ ಲೀಡು ಕಡಿಮೆ ಆಗೋದಕ್ಕೆ ಕಾರಣ ಇದೆ. ನಾನು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅಲ್ಲಿ ನನಗೆ ಕೊಡ್ತಾರೆ ಎಮ್ ಎಲ್ ಎ ಎಲೆಕ್ಷನ್ಗೆ ಒಂದು ಹತ್ತು ಸಾವಿರ ಓಟ್ ಹಾಕ್ತಾರೆ. ಈ ಎಲೆಕ್ಷನ್ ನಿನ್ನ ಕೈ ಮುಯ್ತೀವಿ ನಮ್ಮ ಅಂತ ಬರಬೇಡ ಅಂತಾರೆ. ಏನು ಮಾಡೋದು ಅವರು? ನಾವು ಮೋದಿ ನೋಡ್ತೀವಿ, ಅಲ್ಲಿ ನೋಡ್ತೀವಿ, ಇಲ್ಲಿ ನೋಡ್ತೀವಿ ಅಂತಾರೆ. ಇದೊಂದು ಚುನಾವಣೆ ಬರಬೇಡಪ್ಪ ಅಂತ ಒಂದು ನಾಲ್ಕೈದು ಸಾವಿರ ಓಟು ಎಲ್ಲ ಮಿಸ್ ಆಗಿದೆ.
ಸರ್,
Sir, J D S ದೇವೇಗೌಡರ ಕುಟುಂಬಕ್ಕೆ ಈ ಚುನಾವಣೆಯ ಫಲಿತಾಂಶದ ಮೂಲಕ ಮೆಸೇಜ್ ಮಾಡಿದಾರ ಜನರ, ಜಿಲ್ಲೆ ಜನರು?
ಭಯ ಇದ್ದೇ ಇರ್ತದೆ. ಆದರೂ ಎಲ್ಲೋ ಕಾರ್ಯಕರ್ತರ ಒಂದು ವಿಶ್ವಾಸ ಇತ್ತು ಸರ್, ನಾವು ಗೆದ್ದೇ ಗೆಲ್ತೀವಿ ಅಂತ. ಅದನ್ನ ಈ ಬಾರಿ ನೆರವೇರಿಸ್ಕೊಟ್ಟಿದ್ದಾರೆ. ಕಾರ್ಯಕರ್ತರಿಗೆ, ಪಕ್ಷಕ್ಕೆ, ಹಾಸನ ಲೋಕಸಭಾ ಕ್ಷೇತ್ರದ ಜನತೆಗೆ ನಾನು ಋಣಿಯಾಗಿರ್ಬೇಕು. ಅವರ ಕೆಲಸಕ್ಕೆ ಇಪ್ಪತ್ನಾಲ್ಕು ಗಂಟೆ ಏಳು ದಿವಸವೂ ನಾನು ಸಾರ್ವಜನಿಕರಿಗೆ ಮುಡುಗಿರಬೇಕು ಅಂತ ನಾನು ತೀರ್ಮಾನಿಸಿದ್ದೇನೆ. ಪ್ರಾಮಾಣಿಕವಾಗಿ ನನ್ನ ಪರಿಮಿತಿಯಲ್ಲಿ ಏನು ಕೆಲಸ ಬರುತ್ತೆ ಮಾಡ್ಕೊಂಡು ಹೋಗೋ ಕೆಲಸ ನಾನು ಮಾಡ್ತೀನಿ. ಸಾರ್ವಜನಿಕರ ಗೆಲುವು, ಮತದಾರರ ಗೆಲುವು, ಒಬ್ಬ ಬಡವರ ಗೆಲುವು, ಮಧ್ಯಮ ವರ್ಗದವರ ಗೆಲುವು. ಅದನ್ನು ಬಿಟ್ಬಿಟ್ಟು ಯಾವುದಕ್ಕೂ ಇದಕ್ಕೂ ಕಂಬೈನ್ ಮಾಡೋದು ಬೇಡ. ಯಾಕಂತ ಹೇಳಿದ್ರೆ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ, ಹಗಲು ರಾತ್ರಿ ದುಡ್ದಿದ್ದಾರೆ, ಅಂಥವ್ರಿಗೆ ಸಮರ್ಪಿಸೋಣ ಈ ಗೆಲುವು. ಅದು ಬಿಟ್ಬಿಟ್ಟು ನಾವು ಅದರಿಂದ ಗೆದ್ವಿ ಇದರಿಂದ ಗೆದ್ವಿ ಅನ್ನೋದು ಬೇಡ.
ಧನ್ಯವಾದಗಳು ನಿಮಗೆ.
ಧ್ವನಿಯಾಗಿರ್ತೇನೆ ಅಂತ ನಾನು ಹೇಳ್ತೀನಿ. ಜೊತೆಗೆ ಸಾರ್ವಜನಿಕರವಾಗಿ ನಾನು ಸಾರ್ವಜನಿಕರ ಜೊತೆ ಬೆರೆಯಕ್ಕೆ, ಜನ ಜೊತೆ ಬೆರೆಯುವಂಥ ಸಂಸತ್ ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಇವತ್ತು ನೆರವೇರಿಸಿದ್ದಾರೆ ಪ್ರಾಮಾಣಿಕವಾಗಿ ಇಪ್ಪತ್ನಾಲ್ಕು ಗಂಟೆ ಏಳು.
ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಮಗನ M L M P M P ಇಲ್ಲಿ ಗೆಲ್ಸಿದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ಬದಲಾವಣೆ ಬೇಕು ಅಂತ ಕೇಳ್ತಾ ಇದ್ರಿ. ಈ ಇವನು ಈ ಚಿಕ್ಕ ವಯಸ್ಸಿನಲ್ಲಿ ಮಾಡ್ತಾನೋ ಇಲ್ವೋ ಅಂತ ಅನ್ನೋ ಭ- ಭಯ ನನ್ಗಿತ್ತು. ಇವತ್ತು ಅವ್ನು ಎಂ ಪಿ ಆಗಿದ್ದಾನೆ. ಅವ್ನ್ ನಿಮ್ ಸಹಕಾರ, ಸಲಹೆ ಎಲ್ಲ ನನ್ನ ಮಗನ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಜನ ಬದಲಾವಣೆ ಬಯಸಿದ್ರು, ಮತ್ತೆ ನಮ್ಮ ಗ್ಯಾರಂಟಿಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲೆಲ್ಲ ಕಾಂಗ್ರೆಸ್ನವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು, ಇದೇ ನಮ್ಮ ಗೆಲುವಿಗೆ ಕಾರಣ. ನಾನು ಒಂದ್ ಎಪ್ಪತ್ತೈದು ಸಾವಿರ ಅಂತ ನಾನು ಅನ್ಕೊಂಡಿದ್ದೆ. ಮತ್ತೆ ಸಿದ್ದರಾಮಯ್ಯನವರು, ಡಿ ಕೆ she ಅವರು ಒಂದೇ ದಿನ ಬಂದು ಎಲ್ಲಾ ಕ್ಷೇತ್ರದಲ್ಲೂ ಅಷ್ಟೊಂದು ಚೆನ್ನಾಗಿ ಜನ ಸೇರ್ಸಿದ್ವಿ, ಚ- ಒಳ್ಳೆ ಕೆಲಸ ಮಾಡಿದ್ರು. ಇವತ್ತೆಲ್ಲ ನಮ್ಗೆ ನಮ್ಮ ಹೈಕಮಾಂಡೇ ಇವತ್ತು ನಮ್ಗೆಲ್ಲ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
Sujala P U college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala P U college
Science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. Sujala P U college.
ನಮ್ಮಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile number double nine double zero three two four three six four or eight three one zero four eight double six seven nine or seven two five nine six triple two one four.
Sujala P U college, ಸುಭದ್ರತೆಯ college.
ನಿಮ್ಮ ಮಕ್ಕಳು ವಿವೇಕಯುತ ಸತ್ಪ್ರಜೆಗಳಾಗಬೇಕಲ್ಲವೇ?
ಹೆಸರಾಂತ ವಿದ್ಯಾಸಂಸ್ಥೆಯಾದ ಹಾಸನದ ಶ್ರೀ ವಿವೇಕಾನಂದ ವಿದ್ಯಾಲಯ.
ಇಲ್ಲಿ ಅಡ್ಮಿಷನ್ ಮಾಡಿರಿ.
ನಲವತ್ತಾರು ವರ್ಷಗಳಿಂದ
ನಿರಂತರ ಉತ್ತಮ ಶಿಕ್ಷಣ ನೀಡುತ್ತಿರುವ ಹೆಗ್ಗಳಿಕೆ.
ತಜ್ಞರಿಂದ ಪಠ್ಯದ ರೂಪುರೇಷೆಗಳ ತಯಾರಿಕೆ, ಎಲ್ಕೆಜಿ, ಯುಕೆಜಿ
ಬೇಬಿ ಸಿಟ್ಟಿಂಗ್, ಒಂದರಿಂದ ಹತ್ತನೆಯ ತರಗತಿಯವರೆಗೆ ಶಿಕ್ಷಣ ಸೌಲಭ್ಯವಿಹುದು.
ಆಂಗ್ಲ ಮಾಧ್ಯಮದಲ್ಲಿ ಮನಮುಟ್ಟುವಂತೆ ಪಾಠ ಮಾಡುವರು.
ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ನೀಡುವರು.
ಮನೋವಿಕಾಸಕ್ಕಾಗಿ ಉತ್ತಮ ಲೈಬ್ರರಿ, ನೃತ್ಯ, ಸಂಗೀತ, ಕ್ರೀಡೆ, ಕರಾಟೆ, ಯೋಗ ಶಿಕ್ಷಣ.
ಕಂಪ್ಯೂಟರ್ ಎಜುಕೇಶನ್, ವಿದ್ಯಾರ್ಥಿಗಳಿಗೆ ಕಲಿಕೆಯೊಂದಿಗಿನ ಹೂರಣ.
ಶ್ರೀ ವಿವೇಕಾನಂದ ವಿದ್ಯಾಲಯದ ವಿಶೇಷ
ಶೇಕಡಾ ನೂರರಷ್ಟು ಫಲಿತಾಂಶ.
ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಬುನಾದಿ.
ಶ್ರೀ ವಿವೇಕಾನಂದ ವಿದ್ಯಾಲಯ,
ಮಹಾರಾಜ ಪಾರ್ಕ್ ರಸ್ತೆ, ಉತ್ತರ ಬಡಾವಣೆ, ಹಾಸನ. ದೂರವಾಣಿ.
ಎರಡು ಆರು ಒಂಬತ್ತು ಆರು ಎರಡು ಸೊನ್ನೆ ಮತ್ತು ಎರಡು ಆರು ಮೂರು ಎಂಟು ಸೊನ್ನೆ ಎಂಟು. ವಿವೇಕಾನಂದ ವಿದ್ಯಾಲಯ. ವಿದ್ಯಾಲಯ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಭರ್ಜರಿಯಾಗಿ ಜಯಗಳಿಸಿದ ಶ್ರೇಯಸ್ ಪಟೇಲ್ ಪರವಾಗಿ ಕಾರ್ಯಕರ್ತರು ಜಯಘೋಷ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನೂತನವಾಗಿ ಲೋಕಸಭಾ ಸದಸ್ಯರಾಗಿ ಕಾಂಗ್ರೆಸ್ ಪಕ್ಷದ ಶ್ರೇಯಸ್ ಪಟೇಲ್ ಆಯ್ಕೆಯಾಗುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜಿ ನಿಶಾಂತ್, ಇಪ್ಪತ್ತು ವರ್ಷಗಳ ದುರಾಡಳಿತಕ್ಕೆ ಬೇಸತ್ತಿದ್ದ ಹಾಸನ ಜಿಲ್ಲೆಯ ಜನ ಇಂದು ಆ ಪಕ್ಷದ ನಾಯಕರಿಗೆ ತಕ್ಕ ಶಾಸ್ತಿ ಮಾಡಿದ್ದಾರೆ. ಎರಡು ಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಾಗಲೇ ನಾವು ವಿಜಯಶಾಲಿಯಾಗಿದ್ದೆವು. ಎರಡು ಪಕ್ಷದ ನಾಯಕರು ಬೇಲೂರಿನಲ್ಲಿ ಇಪ್ಪತ್ತು ಸಾವಿರ ಅಂತರವನ್ನ ನಾವು ಕೊಡುತ್ತೇವೆ ಎಂದಿದ್ರು. ಆದರೆ ಅವರು ಒಂದಂಕಿ ದಾಟಲು ಸಾಧ್ಯವಾಗಿಲ್ಲ. ಈಗಾಗಲೇ ನಾವು ಇಪ್ಪತ್ತು ವರ್ಷಗಳ ಹಿಂದೆ ಸಾಧಿಸಿದ ಅಭೂತಪೂರ್ವ ಗೆಲುವನ್ನ ನಾವು ಇಂದು ಸಾಧಿಸಿದ್ದೇವೆ. ಸ್ನೇಹಜೀವಿಯಾಗಿ ಎಲ್ಲರ ಜೊತೆ ಉತ್ತಮ ಒಡನಾಟದಲ್ಲಿರುವ ಶ್ರೇಯಸ್ ಪಟೇಲ್ ಅವರ ಗೆಲುವು ನಮ್ಮ ಎಲ್ಲ ನಾಯಕರ ಸಂಘಟಿತ ಹೋರಾಟದ ಗೆಲುವಾಗಿದ್ದು, ಮುಂದಿನ ದಿನಗಳಲ್ಲಿ ನಡೆಯುವ ಚುನಾವಣೆಗಳಲ್ಲಿ ಸಂಘಟಿತವಾಗಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. ಬೇಲೂರು ಕ್ಷೇತ್ರದ ನಾಯಕತ್ವ ಹೊತ್ತಿದ್ದ ಬಿ ಶಿವರಾಮ್ ಅವರಿಗೆ ಎಲ್ಲರ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಮಹಿಳಾಧ್ಯಕ್ಷೆ ಹಾಗೂ ಪುರಸಭೆ ಸದಸ್ಯೆ ತೀರ್ಥಕುಮಾರಿ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ಕಂಡು ಕೇಳರಿಯದಂತಹ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ತಕ್ಕ ಶಾಸ್ತಿ ಇಂದು ಆ ಪಕ್ಷದವರಿಗಾಗಿದೆ. ನಮ್ಮದು ಪವಿತ್ರ ಮೈತ್ರಿ ಎಂದು ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದ ನಾಯಕರಿಗೆ ಅಪವಿತ್ರ ಮೈತ್ರಿಯಾಗಿದೆ. ಮೊದಲು ಅದನ್ನ ತಿಳಿದುಕೊಳ್ಳಲಿ. ಇಂದು ಕಾಂಗ್ರೆಸ್ ಪಕ್ಷ ನೀಡಿದ ಹಲವಾರು ಯೋಜನೆಗಳ ಮೂಲಕ ಮಹಿಳೆಯರು ಈ ಬಾರಿ ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಗೆಲುವಿಗೆ ಕಾರಣರಾಗಿದ್ದಾರೆ ಎಂದರು. ನಂತರ ಸಫಾಯಿ ಕರ್ಮಚಾರಿ ಆಯೋಗದ ಮಾಜಿ ಅಧ್ಯಕ್ಷ ಎಂಆರ್ ವೆಂಕಟೇಶ್ ಮಾತನಾಡಿ, ದಶಕಗಳ ಕಾಲ ತಮ್ಮ ಅಧೀನದಲ್ಲಿಟ್ಟುಕೊಂಡಿದ್ದ ಒಂದು ಪಕ್ಷದ ಅಧೀನದಿಂದ ಮುಕ್ತಿ ಹೊಂದಿದೆ. ಇಡೀ ಜಿಲ್ಲೆಯ ಎಲ್ಲ ನಾಯಕರ ಸಂಘಟಿತ ಹೋರಾಟದ ಫಲವಾಗಿ ಸಜ್ಜನ ಕುಟುಂಬದ ಒಬ್ಬ ಯುವಕ ಇಂದು ಸಂಸದರಾಗಿ ಆಯ್ಕೆಯಾಗುವ ಮೂಲಕ ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತಂದಿದ್ದಾರೆ. ಒಬ್ಬ ವ್ಯಕ್ತಿಯಿಂದ ಇಡೀ ಹಾಸನ ಜಿಲ್ಲೆ ತಲೆ ತಗ್ಗಿಸುವಂತಹ ಕೆಲಸವಾಗಿತ್ತು. ಆದರೆ ಶ್ರೇಯಸ್ ಪಟೇಲ್ ಅವರ ಗೆಲುವು ಇಡೀ ಹಾಸನ ಜಿಲ್ಲೆ ತಲೆ ಎತ್ತಿ ನಿಲ್ಲಲು ಸಹಕಾರಿಯಾಗಿದೆ. ನಮ್ಮ ಪಕ್ಷಕ್ಕೆ ಮತ ನೀಡಿದ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಈ ಸಂದರ್ಭದಲ್ಲಿ ಮುಖಂಡರಾದ ಸೈಯದ್ ತೌಫಿಕ್, ಪುರಸಭೆ ಸದಸ್ಯರಾದ ಶಾಂತಕುಮಾರ್, ಅಶೋಕ್ ಅತ್ನಿ, ಮೀನಾಕ್ಷಿ, ಜಮೀಲಾ, ಉಷಾ, ಅಕ್ರಂ, ಭರತ್, ಜಮಾಲ್, ದಿವ್ಯಾ ಗಿರೀಶ್, ಇಕ್ಬಾಲ್, ಸತ್ಯನಾರಾಯಣ್, ಸತೀಶ್, ಅಶೋಕ್ ಇತರರು ಹಾಜರಿದ್ದರು.
ಇವತ್ತು ಮಹಿಳಾ ದೌರ್ಜನ್ಯದ ವಿರುದ್ಧದ ಒಂದು ಐತಿಹಾಸಿಕ ಗೆಲುವು ಅಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ಶ್ರೇಯಸ್ ಪಟೇಲ್ ಅವ್ರಿಗೆ ಇಡೀ ನಮ್ಮ ಹಾಸನ ಜಿಲ್ಲೆಯ ಮಹಿಳಾ ಕಾಂಗ್ರೆಸ್ನ ಎಲ್ಲ ಪರವಾಗಿ ನಾನು ಇವತ್ತು ಮೊದಲಿಗೆ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತೇನು ನಮ್ಮ ಮಹಿಳೆಯರು ಇವತ್ತು ಓಟ್ ಹಾಕಿದ್ದಾರೆ, ಗ್ಯಾರಂಟಿಗಳಿರ್ಬೋದು, ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಯ ಜೊತೆಗೆ ಇವತ್ತು ಏನು ಪ್ರಜ್ವಲ್ ಅವರ ವಿರುದ್ಧ ಇವತ್ತು ಒಂದು ಐತಿಹಾಸಿಕ ಗೆಲುವು ಮತ್ತೊಮ್ಮೆ ನಾವು ದಾಖಲು ಮಾಡಿದ್ದೀವಿ ಇಪ್ಪತ್ತೈದು ವರ್ಷಗಳ ನಂತರ. ಇದು ಎಲ್ಲ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು, ಮಹಿಳಾ ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರು ಇರ್ಬೋದು, ಮನ್ನ ಮಹಿಳಾ ಮತದಾರರು ಇವತ್ತು.
ಲೋಕಸಭಾ ಇಪ್ಪತ್ತೈದು ವರ್ಷಗಳ ಕಾಂಗ್ರೆಸ್ ಒಂದು ಅತ್ಯುನ್ನತವಾದ ಜಯವನ್ನು ಸಾಧಿಸಿದೆ. ಅದಕ್ಕೆ ಇವತ್ತು ನಮ್ಮ ಕಾರ್ಯಕರ್ತರ ಹರ್ಷ ಮತ್ತು ಅವರ ಒಂದು ಸಂತೋಷಕ್ಕೆ ನಿಲುವೇ ಇಲ್ಲ ಥರ ಆಗಿದೆ. ಅದಕ್ಕೆ ಯಾಕೆ ಕಾರಣ ಅಂದರೆ ಕಾಂಗ್ರೆಸ್ಸು ಇಷ್ಟೊಂದು ವಿಜಯ ಸಾಧಿಸಿರೋದು ಈ ಜಿಲ್ಲೆ ಒಳಗಡೆ ಬಹುಶಃ ತೊಂಬತ್ತೊಂಬತ್ತರಲ್ಲಿ ಅಂತ ಕಾಣುತ್ತೆ. ತೊಂಬತ್ತೊಂಬತ್ತರ ನಂತರ ವಿಜಯನ ಸಾಧಿಸಿರಲಿಲ್ಲ. ಇದೇ ಶ್ರೇಯಸ್ ಪಟೇಲ್ ಅವರ ಅಜ್ಜ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ, ಏನ್ ಮಾಡೋದು?
ಅದಕ್ಕೆ ಯಾಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ ಗೂ ಹೋಗ್ತಾರೆ. ಕಲ್ಚರಲ್ಸ್ ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagame ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ವೈದ್ಯರಿಗಿಂತ ದಾದಿಯರ ಸೇವೆ ಬಹಳ ಅತ್ಯಮೂಲ್ಯವಾಗಿದೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ತಿಳಿಸಿದ್ದಾರೆ. ಚನ್ನರಾಯಪಟ್ಟಣದ ಮೈಸೂರು ರಸ್ತೆಯ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ Vaidya institute of nursing and paramedical ಇವರ ವತಿಯಿಂದ ನಡೆದ ದಾದಿಯರ ದಿನಾಚರಣೆ ಹಾಗೂ ಪ್ರಯೋಗಾಲಯ ತಂತ್ರಜ್ಞಾನರ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿ, ವೈದ್ಯರಿಗಿಂತ ದಾದಿಯರ ಸೇವೆ ಅತ್ಯಮೂಲ್ಯವಾಗಿದೆ. ಯಾವುದೇ ಆಸ್ಪತ್ರೆಗೆ ತೆರಳಿದ್ರೆ ಮೊದಲು ದಾದಿಯರು ರೋಗಿಯನ್ನ ಆರೈಕೆ ಮಾಡಿ ನಂತರ ಅವರ ಯೋಗಕ್ಷೇಮ ವಿಚಾರಿಸಿ ವೈದ್ಯರ ಬಳಿ ಕರೆತಂದು ನಂತರ ರೋಗಿ ದೇಹದಲ್ಲಿ ದೇಹದಲ್ಲಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ವೈದ್ಯರಿಗೆ ಸಂಪೂರ್ಣ ವಿವರಣೆ ನೀಡಲು ಸಹಕಾರಿಯಾಗಿದ್ದಾರೆ. ಜೊತೆಗೆ ವೈದ್ಯರಿಗಿಂತ ರೋಗಿಯ ಜೊತೆ ಹೆಚ್ಚಿನ ಒಡನಾಟವನ್ನ ದಾದಿಯರು ಹೊಂದಿರುತ್ತಾರೆ. ಜೊತೆಗೆ ಎಷ್ಟೋ ಮಕ್ಕಳು ತಮ್ಮ ತಂದೆ ತಾಯಿಯರನ್ನ ಪೋಷಣೆ ಮಾಡದೆ ದಾದಿಯರ ನೆರವಿನಲ್ಲಿ ಕೂಡ ಆಲಿಸುತ್ತಿದ್ದಾರೆ. ಆದರೂ ಯಾವುದೇ ರೀತಿ ಅಸೂಯೆ ಇವುಗಳನ್ನ ಇಟ್ಟುಕೊಳ್ಳದೆ ವಯೋವೃದ್ಧರನ್ನ ಆರೈಕೆ ಮಾಡುವಲ್ಲಿ ದಾದಿಯರ ಪಾತ್ರ ಪ್ರಮುಖವಾಗಿದೆ. ಇಂದು ಮನುಷ್ಯನ ಆರೋಗ್ಯ ಸ್ಥಿತಿ ದಿನೇ ದಿನೇ ವ್ಯತ್ಯಾಸವಾಗುತ್ತಿದ್ದು ಆರೋಗ್ಯವನ್ನ ಹಣ ಕೊಟ್ಟು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ನೀವು ರೋಗಿಯನ್ನ ಆರೈಕೆ ಮಾಡಿ ನಿಮ್ಮ ಭಾವನಾತ್ಮಕ ಪ್ರೀತಿ ಮಾತುಗಳನ್ನ ಆಡಿದ್ರೆ ಅಷ್ಟೇ ರೋಗಿಯು ಗುಣಮುಖನಾಗುವ ಸಾಧ್ಯತೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಪುರಸಭಾ ಸದಸ್ಯ ಶಶಿಧರ್ ಮಾತನಾಡಿ, ದಾದಿಯರು ನಮ್ಮ ಭಾರತ ದೇಶ ಕಾಯುವ ಯೋಧರಿಗೆ ಸಮಾನರು. ನಾವು ಇಂದು ಭಾರತ ದೇಶದಲ್ಲಿ ಸುಖವಾಗಿದ್ದೇವೆ ಎಂದರೆ ಅದು ನಮ್ಮ ಸೈನಿಕರ ಪಾತ್ರ ಪ್ರಮುಖವಾಗಿದೆ. ಅದೇ ರೀತಿ ನಾವು ಆರೋಗ್ಯವಾಗಿದ್ದೇವೆ ಎಂದರೆ ದಾದಿಯರ ಪಾತ್ರ ಕೂಡ ಮುಖ್ಯವಾಗಿದೆ. ಏಕೆಂದರೆ ನಮ್ಮಗಳ ಆರೈಕೆಯಲ್ಲಿ ದಾದಿಯರ ಪಾತ್ರ ಬಹುಮುಖ್ಯ. ನಮ್ಮ ಜೊತೆಯಲ್ಲಿದ್ದವರೇ ನಮ್ಮನ್ನ ಆರೈಕೆ ಮಾಡೋದು ಕಷ್ಟ. ಅದರಲ್ಲೂ ಆಸ್ಪತ್ರೆಗಳಲ್ಲಿ ಯಾವುದೇ ರೋಗವಿದ್ರೂ ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ಳದೆ ನಮ್ಮೊಂದಿಗೆ ವಿಶ್ವಾಸದಿಂದ ಹಾಗೂ ಸಹನೆಯಿಂದ ರೋಗಿಯ ಒಡನಾಟದ ಮೂಲಕ ಆರೈಕೆಯಲ್ಲಿ ತೊಡಗುವುದೇ ಒಂದು ದೊಡ್ಡ ಸಂಗತಿಯಾಗಿದೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ತೆರಳಿದರೆ ಮೊದಲು ಸಿಗುವುದೇ ದಾದಿಯರು. ಅವರು ಮೊದಲು ನಮ್ಮ ಯೋಗಕ್ಷೇಮ ವಿಚಾರಿಸಿ ರೋಗ ಲಕ್ಷಣಗಳ ಬಗ್ಗೆ ಆರೈಕೆ ಮಾಡಿ ಪೋಷಿಸಿ ನಂತರ ವೈದ್ಯರ ಬಳಿ ಕರೆದೊಯ್ಯಲು ಮುಂದಿನ ಆರೈಕೆಗೆ ಮುಂದಾಗುತ್ತಾರೆ. ಆದರೆ ಆರೈಕೆಗಿಂತ ಅವರು ಮಾತನಾಡುವ ಪ್ರೀತಿ ಮಾತುಗಳಲ್ಲೇ ಸುಮಾರು ಶೇಕಡ ಐವತ್ತರಷ್ಟು ರೋಗಿ ಗುಣಮುಖನಾಗುತ್ತಾನೆ ಎಂದರು. ಇದೇ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ದಾದಿಯರಿಗೆ ಹಾಗೂ ಲ್ಯಾಬ್ ಟೆಕ್ನಿಷಿಯನ್ಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ Vaidya school of paramedical and nursing ಪ್ರಾಂಶುಪಾಲ ಅರುಣ್ ಬಿಎಲ್ ಗೌಡ, ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ದಾದಿ ನೀಲಮ್ಮ ಇತರರು ಹಾಜರಿದ್ದರು. H C N news, Channarayapatna.
ನಾನು ನಿಮ್ಮನ್ನ ಈ ದೇಶ ಕಾಯುವ ಯೋಧರಿಗೆ ನಾನು ಹೋಲ್ ಹೋಲಿಸಿದ್ದೆ. ಯಾಕಂದ್ರೆ ನೀವು ಮಾಡ್ತಾ ಇರೋ ಅಂಥ ಸೇವೆ ನಿಜವಾಗ್ಲೂ ಯೋಧರು ಮಾಡೋ ಅಂಥ ಸೇವೆ ಅಂತ ಹೇಳಕ್ಕೆ ನಾನು ಮನಸ್ಫೂರ್ತಿಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವರು ಅಲ್ಲಿ ನಮ್ಮನ್ನ ಇವತ್ತೇನಾದ್ರೂ ನಾವು ಒಳ್ಳೆ ಆಹಾರ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ನೆಮ್ಮದಿಯಿಂದ ನಿದ್ದೆ ಮಾಡ್ತಿದೀವಿ ಅಂದ್ರೆ because of ನಮ್ಮ ಸೈನಿಕರಿಂದ. ಇವತ್ತೇನಾದ್ರೂ ನಾವು ನೆಮ್ಮದಿಯಿಂದ ಉಸಿರಾಡ್ತೀವಿ, ಆರೋಗ್ಯವಾಗಿರ್ತೀವಿ, ಆರೋಗ್ಯ ಬಂದು ಏನಾದ್ರೂ ಕಾಯಿಲೆ ಬಂದ್ರೆ ತಮ್ಮ ಹತ್ರ ಬಂದು ಏನಾದ್ರೂ ಒಂದು ಸಜೆಷನ್ ತಗೊಂಡು ಆರಾಮಾಗಿರ್ತೀವಿ ಅಂದ್ರೆ ಅದಕ್ಕೆ ನೀವು ಕಾರಣ ಅಂತ ಹೇಳಕ್ಕೆ ಹೆಮ್ಮೆಯಿಂದ ಬಯಸ್ತೀನಿ. ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಮೊದಲು ನಮ್ಗೆ ಯಾರು ವೈದ್ಯರು ಸಿಗಲ್ಲ, ಮೊದಲು ಸಿಗದೆ ನಮ್ಮ ಸಹೋದರಿಯರು, ಸಿಸ್ಟರ್ಸು. ಅಲ್ಲೋಗಿ ಕೂತ್ಕೊಂಡಾಗ ಬಹುಶಃ ನಾವು ಯಾರು ಅಂತ ಅಪ್ಪಿತಪ್ಪಿನೂ ಗೊತ್ತಿರಲ್ಲ, ಯಾವ ಊರು.
ನಮ್ಮ ಹಾಸನ ಜಿಲ್ಲೆಯ ಮೆಗಾ ಫುಡ್ ಪಾರ್ಕ್ನ ಲೋಗೋವನ್ನು ಅಧಿಕೃತವಾಗಿ ಬಿಡುಗಡೆಗೊಳಿಸಲಾಗುತ್ತಿದ್ದು, ಇನ್ನು ಮುಂದೆ ಎಲ್ಲ ಉತ್ಪನ್ನಗಳ ಮೇಲೂ ಈ ಲೋಗೋ ಇರುತ್ತೆ ಎಂದು ಪಾರ್ಕ್ ಸಿಇಒ ಅಶೋಕ್ ತಿಳಿಸಿದರು. ಹಾಸನದಲ್ಲಿ ಸೋಮವಾರ ಮಾತನಾಡಿ, ಉದಯಿಸುತ್ತಿರುವ ಸೂರ್ಯ ಬೆಳಕನ್ನ ಸೂಚಿಸಿದ್ರೆ ಉಳುಮೆ ಮಾಡುತ್ತಿರುವ ರೈತ ಮತ್ತು ಎತ್ತುಗಳು ರೈತ ಉದ್ಯಮಿ ಎಂದು ತೋರಿಸುತ್ತವೆ. ವೃತ್ತಾಕಾರದ ಹಸಿರು ಬಣ್ಣ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳನ್ನು ತೋರಿಸಿದ್ರೆ ವೃತ್ತಾಕಾರದ ಮೇಲಿರುವ ಎಲೆಗಳು ಉಪ ಉತ್ಪನ್ನಗಳನ್ನು ತೋರಿಸುತ್ತದೆ. ಬಿಳಿ ಬಣ್ಣದ ಎತ್ತುಗಳು ಕ್ಷೀರೋದ್ಯಮ ಮತ್ತು ಮತ್ಸ್ಯ ಉದ್ಯಮವನ್ನ ತೋರಿಸುತ್ತವೆ. ವೃತ್ತಾಕಾರದ ಕೆಂಪು ಬಣ್ಣ ಇವೆಲ್ಲವನ್ನ ಒಳಗೊಂಡ ಪ್ರಪಂಚವನ್ನ ಪ್ರತಿನಿಧಿಸುತ್ತೆ. ಇದನ್ನ ವಿನ್ಯಾಸ ಮಾಡಿದವರು ಹಾಸನ ಜಿಲ್ಲೆಯ ತೇಜಸ್ ರವರು. ಕೃಷಿ ಉದ್ಯಮವಾಗಿ ಎನ್ನುವ ಟ್ಯಾಗ್ ಲೈನ್ ಇದೆ ಎಂದರು. ಕೃಷಿಯನ್ನು ನಾವು ಉದ್ಯಮವಾಗಿ ನೋಡುವ ಕಾರಣ ವಿದೇಶಗಳಲ್ಲಿ ಕೃಷಿ ವಿಚಾರವಾಗಿ ಸುಮಾರು ಒಂದು ಸಾವಿರಕ್ಕೂ ಅಧಿಕ ಕೃಷಿ ಕಾರ್ಮಿಕರನ್ನ ನೇಮಕ ಮಾಡಿಕೊಳ್ಳುವ ಅವಕಾಶ ನಮ್ಮ ಸಂಸ್ಥೆಗೆ ದೊರಕಿರುತ್ತದೆ. ಆದರೆ ಇದರ ಸತ್ಯಾಸತ್ಯತೆ ಅರಿಯಲು ಈ ತಿಂಗಳ ಮೂರನೇ ವಾರದಲ್ಲಿ ನಮ್ಮ ಇಬ್ಬರು ರೈತ ಮಿತ್ರರಾದ ಜಗದೀಶ್ ಶಿವಮೊಗ್ಗ ಮತ್ತು ಪ್ರಕಾಶ್ ಕೆರೋಡಿ ಹಾವೇರಿ ಇವರು ವಿದೇಶಕ್ಕೆ ತೆರಳಿ ಮಾಹಿತಿ ಸಂಗ್ರಹ ಮಾಡಲಾಗುತ್ತದೆ. ಎಲ್ಲ ಸರಿ ಎನಿಸಿದ್ರೆ ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ ಕರ್ನಾಟಕ ಇವರ ಗಮನಕ್ಕೆ ತಂದು ಕ್ರಮ ಕೈಗೊಳ್ಳಲು ಮನವಿ ಮಾಡಲಾಗುವುದು. ಈಗಾಗಲೇ ಹರಿಯಾಣ, ಉತ್ತರ ಪ್ರದೇಶ ಹಾಗೂ ತೆಲಂಗಾಣದಿಂದ ಒಂದಷ್ಟು ಜನರು ಕೆಲಸಕ್ಕೆ ಹೋಗಿರುವುದು ಮಾಹಿತಿ ಪಡೆದುಕೊಂಡಿರುತ್ತೇವೆ. ಈ ನೇಮಕಾತಿ ನಡೆಸಿರುವುದು ಕೇಂದ್ರ ಸರ್ಕಾರದ ಕೊನೆಯಲ್ಲಿ ಪ್ರತಿ ಮಾಹೆ ಒಂದು ಲಕ್ಷ ರೂಪಾಯಿಗಳ ನೇಮಕವಾದ ಅಭ್ಯರ್ಥಿಗಳಿಗೆ ದೊರೆಯುತ್ತದೆ ಎಂದು ತಿಳಿಸಿದರು. ಕನ್ನಡ ಚಲನಚಿತ್ರ ನಿರ್ಮಾಪಕರಾದ ಮಂಜು ಬನವಾಸೆ ಮಾತನಾಡಿ, ಆರು ಕೃಷಿ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡುವಂತಹ ಘಟಕಗಳನ್ನು ಮಾಡಿ ಮಾರಾಟ ಮಾಡಲು ನ್ಯಾನೋ ಫುಡ್ ಪಾರ್ಕ್ ಮಾಡಲಾಗಿತ್ತು. ಈಗ ಅದನ್ನೇ ಹಾಸನ ಮೆಗಾ ಫುಡ್ ಪಾರ್ಕ್ ಎಂದು ಬದಲಾಯಿಸಿ ಸರ್ಕಾರಕ್ಕೆ ಮತ್ತು ಕೈಗಾರಿಕಾ ಇಲಾಖೆಗೆ ಮನವಿ ಕೊಟ್ಟು ಈಗ ಜಿಲ್ಲಾ ಕೈಗಾರಿಕಾ ಕೇಂದ್ರಕ್ಕೆ ಪ್ರಪೋಸಲ್ ಬಂದು ಅನುಮತಿ ದೊರಕುತ್ತಿದೆ ಎಂದರು. ಹಿರಿಯ ಪತ್ರಕರ್ತ ನಾಗರಾಜ್ ಮತ್ತು ಕನ್ನಡ ಚಲನಚಿತ್ರ ನಿರ್ಮಾಪಕರಾದ ಮಂಜು ಬನವಾಸೆ ಇವರು ಮೆಗಾ ಫುಡ್ ಪಾರ್ಕ್ನ ಲೋಗೋವನ್ನು ಬಿಡುಗಡೆಗೊಳಿಸಿದರು. H C N news Hassan.
Food park ಅಂತ ಅಲ್ಲಿ ಒಟ್ಟು ಆರು ಕೃಷಿ ಉತ್ಪನ್ನಗಳನ್ನು ಅವಕ್ಕೆ ಮಾರ ಮೌಲ್ಯವರ್ಧನೆ ಮಾಡುವಂಥ ಘಟಕಗಳನ್ನ ಮಾಡಿ ಮಾಡೋದಕ್ಕೋಸ್ಕರ ಇವರು ನ್ಯಾನೋ ಫುಡ್ ಪಾರ್ಕನ್ನು ಮಾಡಿದರು. ಈಗ ಅದನ್ನು ಇವರು ಹಾಸನ ಮೆಗಾ ಫುಡ್ ಪಾರ್ಕ್ ಅಂತ ಇದು ಮಾಡಿ ಅದು ಸರ್ಕಾರಕ್ಕೆ ಇವರು ಕೈಗಾರಿಕೆ ಇಲಾಖೆಗೆ ಮನವಿಯನ್ನು ಕೊಟ್ಟು ಅದು ಈಗ ಜಿಲ್ಲಾ ಕೈಗಾರಿಕಾ ಕೇಂದ್ರಕ್ಕೆ ಅವ್ರದ್ದು ಪ್ರಪೋಸಲ್ ಬಂದು ಈಗ ಓಕೆ ಆಗ್ತಿದೆ ಸರ್. ಇನ್ನು ಮುಂದೆ ಇದು ಹಾಸನ್ ಮೆಗಾ ಫುಡ್ ಪಾರ್ಕ್ ಆಗಿರುತ್ತೆ. ಈಗ ಅದಕ್ಕೆ ಅಂತ ಲೋಗೋ ಇದು ಮಾಡಿದ್ದಾರೆ. ಒಟ್ಟು ಇವರು ವಿದೇಶಗಳಿಗೆ ರಫ್ತು ಮಾಡೋದಕ್ಕೆ ಅರವತ್ತೈದು ಕೃಷಿ ಉತ್ಪನ್ನಗಳನ್ನು ಈ ಹಾಸನ ಜಿಲ್ಲೆಯಲ್ಲಿ ಉತ್ಪತ್ತಿಯಾಗಿರೋ ಕೃಷಿ ಉತ್ಪನ್ನಗಳನ್ನ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಚೆಸ್ ಎಂಬುದು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಲು ಅನುಕೂಲವಾಗಲಿದ್ದು, ಮುಂದಿನ ಭವಿಷ್ಯಕ್ಕೆ ಉತ್ತಮವಾದ ಭದ್ರ ಬುನಾದಿ ಆಗಲಿದೆ ಎಂದು ಎವಿಕೆ ಪಿಯು ಕಾಲೇಜು ಪ್ರಾಂಶುಪಾಲ ಎಚ್ಎಸ್ ಚಂದ್ರಶೇಖರ್ ತಿಳಿಸಿದರು. ಹಾಸನ ನಗರದ ಎವಿಕೆ ಕಾಲೇಜು ಸಭಾಂಗಣದಲ್ಲಿ ಕದಂಬ ಚೆಸ್ ಅಕಾಡೆಮಿ ಹಾಗೂ ಶಿಕ್ಷಣ ಸಂಸ್ಥೆ ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಾವಳಿಯನ್ನ ಚೆಸ್ ಆಟ ಆಡುವ ಮೂಲಕ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಚೆಸ್ ಎಂಬುದು ಮಕ್ಕಳಲ್ಲಿ ಬಲವಾದ ನಂಬಿಕೆ ಮೂಡಿಸುತ್ತೆ. ರಾಮಾಯಣ ಮತ್ತು ಮಹಾಭಾರತದ ಮೂಲಕ ಚರಿತ್ರೆಯನ್ನ ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಅದೇ ರೀತಿ ಚೆಸ್ ಎಂಬುದು ಕೂಡ ಜೀವನದ ಭರವಸೆಯನ್ನ ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ. ಮಕ್ಕಳಲ್ಲಿ ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸಲು ಅನುಕೂಲವಾಗಲಿದೆ ಎಂದರು. ಚೆಸ್ ಎಂಬುದು ಮಕ್ಕಳಲ್ಲಿ ಒಳ್ಳೆ ಆಲೋಚನೆಗಳನ್ನು ಉದ್ಭವಿಸುತ್ತೆ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಚೆಸ್ ಆಟ ಆಡೋದ್ರಿಂದ ಅನುಕೂಲವಾಗಲಿದೆ. ಪರೀಕ್ಷೆ ಬರೆಯುವ ವೇಗಕ್ಕೆ ಇದು ನಿಮಗೆ ಸಹಕಾರಿಯಾಗಲಿದೆ ಎಂದು ಸಲಹೆ ನೀಡಿದರು. ಈ ಆಟವು ಮುಂದಿನ ಜೀವನದ ಸ್ಫೂರ್ತಿ ಆಗಬೇಕು. ಕ್ರಿಕೆಟ್ ಆಟಕ್ಕೆ ಪ್ರಾಮುಖ್ಯತೆ ಕೊಟ್ಟಂತೆ ಚೆಸ್ ಆಟಕ್ಕೂ ಪೋಷಕರು ಪ್ರೋತ್ಸಾಹಿಸಬೇಕೆಂದು ಹೇಳಿದರು. ಆಟದಲ್ಲಿ ಸೋಲು ಗೆಲುವು ಸಾಮಾನ್ಯ. ಗೆದ್ದಾಗ ಬೀಗದೆ, ಸೋತಾಗ ಕುಕ್ಕದೆ ಮುಂದೆ ಸಾಗಬೇಕೆಂದು ಖ್ಯಾತ ಕ್ರಿಕೆಟ್ ಆಟಗಾರ ಸಚಿನ್ ತೆಂಡೂಲ್ಕರ್ ಅವರನ್ನ ಉದಾಹರಣೆಯಾಗಿ ತಿಳಿಸಿದರು. ಹಾಸನ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷೆ ರಶ್ಮಿ ಕಿರಣ್ ಮಾತನಾಡಿ, ಟಿವಿ, ಮೊಬೈಲ್ ನೋಡಬೇಡಿ ಎಂದು ಮಕ್ಕಳಿಗೆ ಪೋಷಕರು ಹೇಳೋದುಂಟು. ಮೊಬೈಲ್ ಬಳಕೆ ಅವಶ್ಯಕತೆ ಇದ್ದರೆ ಉಪಯೋಗಿಸಿ, ಹೆಚ್ಚು ಉಪಯೋಗಿಸಿದ್ರೆ ಅದರಿಂದ ಅಪಾಯ ಕೂಡ ಅಷ್ಟೇ ಇರುತ್ತೆ. ಆದರೆ ಚೆಸ್ ಆಟಗಳಲ್ಲಿ ಮಕ್ಕಳನ್ನ ಹೆಚ್ಚು ತೊಡಗಿಸಿಕೊಳ್ಳೋದ್ರಿಂದ ಅವರ ಬುದ್ಧಿ ಚುರುಕುಗೊಳ್ಳುತ್ತೆ. ಓದೋದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೇವೆಯೋ ಅದರಂತೆ ಆಟವಾಡುವುದು ಅಷ್ಟೇ ಮುಖ್ಯವಾಗುತ್ತದೆ ಎಂದು ಚೆಸ್ ಆಟಗಾರರಿಗೆ ಇದೇ ವೇಳೆ ಶುಭಾಶಯ ಕೋರಿದರು. ಕಾರ್ಯಕ್ರಮದಲ್ಲಿ ಸಂಪಾದಕ ನವೀನ್ ಕುಮಾರ್ ಮಾತನಾಡಿ, ಯಾವುದೇ ಕ್ರೀಡೆಯಾಗಿರಲಿ ಸೋಲು ಗೆಲುವನ್ನ ಸಮನಾಗಿ ಸ್ವೀಕರಿಸಬೇಕು. ಜೊತೆಗೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಅತಿ ಮುಖ್ಯವಾಗಿದೆ ಎಂದು ಇದೇ ವೇಳೆ ಚೆಸ್ ಕ್ರೀಡೆಗೆ ಶುಭಾಶಯ ಕೋರಿದರು. ಇದೇ ವೇಳೆ ಕದಂಬ ಚೆಸ್ ಅಕಾಡೆಮಿ ಸಂಸ್ಥಾಪಕ ಎಂಟಿ ತ್ಯಾಗರಾಜ್, ಹಾಸನ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಖಜಾಂಚಿ ವಿಜೆಎಂ ಪ್ರತಾಪ್, ಸದಸ್ಯ ಆರ್ ಜಗದೀಶ್, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಸಹ ಕಾರ್ಯದರ್ಶಿ ರಾಧಾ ಆರ್ ಜಗದೀಶ್, ಉಪಾಧ್ಯಕ್ಷ M N Harish Kumar, Kadamba chess academy trainer Kavya Chandan, A V K ಕಾಲೇಜಿನ ಸುನಿಲ್ ಕುಮಾರ್ ಇತರರು ಪಾಲ್ಗೊಂಡಿದ್ದರು. H C N news Hassan.
Hassan ಜಿಲ್ಲೆಗೆ ಮಕ್ಕಳಲ್ಲಿ ಒಂದು ಸ್ಪೋರ್ಟಿಂಗ್ ಏನು ಒಂದು ಚೆಸ್ ಒಂದು ಅನ್ನೋ ಒಂದು ಗೇಮ್ ಇದೆ. ಆ ಚೆಸ್ ಅನ್ನೋ ಗೇಮನ್ನ ನಮ್ಮ ಹಾಸನ ಜಿಲ್ಲೆ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ, ಅವರಿಗೆ ಟ್ರೈನಿಂಗ್ ಕೊಡ್ತಾ, ಹಲವಾರು ಬ್ರಾಂಚಸ್ನ ಮಾಡಿಕೊಂಡು ನಮ್ಮ ಹಾಸನ ಜಿಲ್ಲೆ ಮಕ್ಕಳಿಗೆ ಒಂದು ಒಳ್ಳೆ ಯೋಜನೆ ಸಮೇತ ಅವರಲ್ಲಿ ಒಂದು ಥಿಂಕಿಂಗ್ ಇದೆಲ್ಲದೂ ಕೂಡ ಬೆಳೆಸ್ತಾ ಇದೆ. ಮೇನಾಗಿ ಮಕ್ಕಳಲ್ಲಿ ಒಂದು ಸ್ಪೋರ್ಟಿನೆಸ್ ಬೆಳೆಸ್ತಾ ಇದೆ ಚೆಸ್ ಕದಂಬ ಚೆಸ್ ಅಕಾಡೆಮಿ ಅಂತ ಇಷ್ಟಪಡ್ತೇನೆ. ಹಾಗೆ Chess is one of the few arts where composition takes place simultaneously with performance ಅಂತ ಒಬ್ಬರು ಗ್ರ್ಯಾಂಡ್ ಮಾಸ್ಟರ್ ಹೇಳ್ತಾರೆ. ಹಾಗೆ ವಿಶ್ವನಾಥನ್ ಆನಂದ್ ಹೇಳ್ತಾ ಇರ್ತಾರೆ, each match one play is the most important one yet.
ಈಗ ಸಂಕ್ಷಿಪ್ತ ಸುದ್ದಿಗಳು. ಕಾಂಗ್ರೆಸ್ ಪಕ್ಷದ ಶ್ರೇಯಸ್ ಪಟೇಲ್ ಗೆಲುವು ಸಾಧಿಸಿದ ತಕ್ಷಣ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಾವಿರಾರು ಮಂದಿ ಅಭಿಮಾನಿಗಳು ಎಣಿಕೆ ಕೇಂದ್ರದ ಹೊರಗಿನ ಡೈರಿ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಬಣ್ಣ ಎರಚುವ ಮೂಲಕ ಸಂಭ್ರಮಿಸಿದರು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿಯೂ ಮುಖಂಡರು ಹಾಗೂ ಕಾರ್ಯಕರ್ತರು ಸಿಹಿ ಹಂಚಿದರು. ಚನ್ನರಾಯಪಟ್ಟಣ, ಅರಕಲಗೂಡು, ಅರಸೀಕೆರೆ, ಸಕಲೇಶಪುರ, ಆಲೂರು ತಾಲೂಕುಗಳಲ್ಲೂ ಬಣ್ಣ ಎರಚಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮದಿಂದ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಹೊಳೆನರಸೀಪುರದಲ್ಲಿ ಎರಡೂವರೆ ದಶಕಗಳ ನಂತರ ಸಂಸತ್ ಸ್ಥಾನವನ್ನ ಗೆದ್ದ ಶ್ರೇಯಸ್ ಪಟೇಲ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಬೈಕ್ ರ್ಯಾಲಿ ನಡೆಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಹೊಳೆನರಸೀಪುರದಲ್ಲೂ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. H C N news Hassan. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎರಡು ದಶಕಗಳ ನಂತರ ಕಾಂಗ್ರೆಸ್ ತೆಕ್ಕೆಗೆ ಬಂದ ಹಾಸನ ಲೋಕಸಭಾ ಕ್ಷೇತ್ರ. ಹಾಸನದಲ್ಲಿ ಗೆದ್ದು ಬಿಗಿದ ಶ್ರೇಯಸ್ ಪಟೇಲ್, ಹೊಸ ದಾಖಲೆ ಬರೆದ ಯುವ ನಾಯಕ, ಭದ್ರಕೋಟೆಯನ್ನೇ ಬಿಟ್ಟುಕೊಟ್ಟ ಜೆಡಿಎಸ್. ಎಚ್ಡಿ ದೇವೇಗೌಡರನ್ನ ಮಣಿಸಿದ ಜಿ ಪುಟ್ಟಸ್ವಾಮಿಗೌಡ, ಎಚ್ಡಿಡಿ ಮೊಮ್ಮಗನನ್ನ ಸೋಲಿಸಿದ ಜಿಪಿಜಿ ಮೊಮ್ಮಗ, ಜಯಗಳಿಸಿದ ಶ್ರೇಯಸ್ ಪಟೇಲ್ ಪರವಾಗಿ ಜಯಘೋಷ ಕೂಗಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು. ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಋಣಿಯೆಂದ ನೂತನ ಸಂಸದ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ, ಪಕ್ಷದ ಒಗ್ಗಟ್ಟಿನಿಂದ ಕೆಲಸ ಮಾಡಿರುವುದೇ ಈ ಗೆಲುವಿಗೆ ಕಾರಣ ಎಂದ ಅನುಪಮ. ಮಂತ್ರಿಯಾಗುವ ಬಯಕೆ ವ್ಯಕ್ತಪಡಿಸಿದ ಅರಸೀಕೆರೆ ಶಾಸಕರು.
ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.